ಅಭಿಪ್ರಾಯ ಏನಿತ್ತು ಸರ್?
ನಮ್ಮ ಅಭಿಪ್ರಾಯ ತುಂಬಾ ಚೆನ್ನಾಗಿದೆ ಅಂತ ಹೇಳಿದಪ್ಪ.
ಏನ್ ಚೆನ್ನಾಗಿದೆ ಸರ್?
ನಮ್ಮ ಕ್ಷೇತ್ರ ನಮ್ಮ ಕ್ಷೇತ್ರದಲ್ಲಿ ಎಲ್ಲವೂ ಡೆವಲಪ್ ಆಗಿದೆ.
ಕ್ಷೇತ್ರ ಚೆನ್ನಾಗಿದೆ.
ಗ್ಯಾರಂಟಿ ಗ್ಯಾರಂಟಿ ಕರ್ನಾಟಕದಲ್ಲಿ ನಮ್ಮದೇ ಭಾಷೆ.
ಸಚಿವರ ಬಗ್ಗೆ ಕಾರ್ಯವೈಖರಿ ಸಚಿವರ ಕಾರ್ಯವೈಖರಿಗಳು ವೈಖರಿ ಅಸಮಾಧಾನ.
ಆ ಥರ ನಾನೇನು ಹೇಳಕ್ ಹೋಗಲ್ಲ.
ಅಲ್ಲ, ಇಲ್ಲೆಲ್ಲ ಬಿಡಿ ಸರ್, ಅಲ್ಲಿ ಹೇಳಿದ್ರ?
ಎಲ್ಲೂ ಹೇಳಿಲ್ಲ.
ಹೇಳಿರ್ತೀರ.
ಹ್ಮ್.
ಅಲ್ಲ, ನೀವು ಸಚಿವ ಸ್ಥಾನ ಕೇಳಿದ್ರ ಅಂತ ನೀವು ಕೂಡ ಒಂದು ಆಶ್ಚರ್ಯ.
ಹೌದು, ಕೊಡ್ತಾರೆ. ಗ್ಯಾರಂಟಿ ಅದು ಈಗ ಕೇಳಬೇಕಾಗಿಲ್ಲ, ಮೂರು ಸರಿ ಸಿಕ್ಬೇಕಾಗಿದೆ. ಮೂರು ನಂಗೆ ಸಿಗ್ತಾ ಇತ್ತು, ನಂಬಿಕೆ ಇದೆ. ಆ ಬಗ್ಗೆ ಏನು ಹೇಳಕ್ ಹೋಗಲ್ಲ.
ಇದನ್ನೇ ಹೇಳಿದ್ರ ಸರ್? ಇದನ್ನೇ ಹೇಳಿದ್ರ?
ಅದನ್ನ ಕೇಳಲಿಲ್ಲ ಅವ್ರು.
ಕೆಲ ಜಿಲ್ಲೆಗಳ ಎಂ ಎಲ್ ಎಗಳು ಕೇಳಿದ್ದಾರೆ, ಕೋಲಾರಕ್ಕೆ ನಮಗೆ ಸಚಿವ ಸ್ಥಾನದ ಪ್ರಾತಿನಿಧ್ಯ ಇಲ್ಲ ಕೊಡಿ ಅಂತ. ಚಾಮರಾಜನಗರಕ್ಕೂ ಇಲ್ವಲ್ಲ.
ಅದನ್ನೇ ಕೇಳಿದಿರಿ, ಇಲ್ಲಿ ಕೇಳಲ್ಲ ಮುಖ್ಯಮಂತ್ರಿ ಅವರ ಹತ್ರ.
ಅಂದ್ರೆ ಯಾವ ಸಚಿವ ಸಚಿವರು ಕೆಲವು ಶಾಸಕರಿಗೆ ಸಿಗಲ್ಲ, ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಿಲ್ಲ ಅಂತ ಆರೋಪ ಮಾಡಿದ್ರು ಕೆಲವು ಶಾಸಕರು. ನೀವು ಅದನ್ನೇ ಮಾಡಿದ್ರ?
ನಮ್ಮನ್ನ ಆ ಪ್ರಶ್ನೆ ಕೇಳಿಲ್ಲ ಅವ್ರು. ಕೇಳಿದ್ರೆ ತನಕ ಈ ತರ ಈಗ ಆಗ್ತಾ ಇದೆ, ಪ್ರಶ್ನೆ ಕೇಳಿದ್ರೆ ಹೇಳೋ ಪ್ರಶ್ನೆ ಬರಲ್ಲ.
ಸರ್, ಇನ್ನ ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಚರ್ಚೆ ಆಗ್ತಿದೆ. ಕೆಲವರು dk shivakumar ಅವರ ಪರವಾಗಿ ನೇರವಾಗಿ ಹೇಳ್ತಿದ್ದಾರೆ. ನೀವ್ ಯಾರ ಪರವಾಗಿ ಹೇಳ್ಬಂದ್ರಿ ಸರ್?
ನಾವು ಯಾರೇ ಭಯಪಡುವ ಹೈಕಮಾಂಡ್ ಇದೆ, ಅದು ತೀರ್ಮಾನ ಮಾಡ್ತಾರ ಆಯ್ತು. ಈಗಂತೂ ಖಾಲಿ ಇಲ್ವಲ್ಲ ಇದು.
ನಿಮ್ಗೆ ಅನುದಾನ ಎಲ್ಲ ಸಿಗ್ತಾ ಇದೆ ಸರ್?
ಸಿಗ್ತಾ ಇದೆ.
ಸಮಸ್ಯೆ ಇಲ್ಲ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.